ಸ್ನೇಹಿತರೆ, ದೆಹಲಿ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶ ದೇಶಾದ್ಯಂತ ಕುತೂಹಲಕ್ಕೆ ಕಾರಣವಾಗಿದೆ. ಬುಧವಾರ ಎಪ್ಪತ್ತು ಸೀಟುಗಳಿಗೆ ಒಂದೇ ಹಂತದಲ್ಲಿ ಮತದಾನ ಮುಕ್ತಾಯಗೊಂಡಿದೆ. ಮತದಾನದ ಬಳಿಕ ವಿವಿಧ ಸಂಸ್ಥೆಗಳು ನಡೆಸಿದ ಚುನಾವಣೋತ್ತರ ಸಮೀಕ್ಷೆಗಳು ಪ್ರಕಟವಾಗ್ತಾ ಇದೆ. ದೆಹಲಿ ಚುನಾವಣಾ ಪ್ರಚಾರದ ಅಬ್ಬರ ಜೋರಾಗಿತ್ತು. ಚುನಾವಣಾ ಕಣದಲ್ಲಿ ಆರುನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳಿದ್ದಾರೆ. ಫಲಿತಾಂಶ ಫೆಬ್ರವರಿ ಎಂಟರಂದು ಪ್ರಕಟವಾಗುತ್ತೆ. ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದ ಮ್ಯಾಜಿಕ್ ನಂಬರ್ ಮೂವತ್ತಾರು. ದೆಹಲಿ ರಾಜ್ಯದ ಆಡಳಿತ ಪಕ್ಷ Aravind Kejriwal ನೇತೃತ್ವದ AAP ಆಮ್ ಆದ್ಮಿ ಪಕ್ಷ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಪಷ್ಟ ಬಹುಮತವನ್ನು ಪಡೆದು ಅಧಿಕಾರ ನಡೆಸಿದೆ. ಆದರೆ ಈ ಬಾರಿ ಆಮ್ ಆದ್ಮಿ ಪಕ್ಷಕ್ಕೆ ಸವಾಲು ಎದುರಾಗಿತ್ತು. ಚುನಾವಣೆಯಲ್ಲಿ Congress, BJP AAP ಗೆ ಪ್ರಬಲ ಎದುರಾಳಿಗಳು ಅಂತ ಹೇಳಿ ಅಂದಾಜಿಸಲಾಗಿತ್ತು. ಇನ್ನು ದೆಹಲಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದರ ಕುರಿತು ಡಿವಿ ರಿಸರ್ಚ್ ನಡೆಸಿದಂತಹ ಚುನಾವಣೋತ್ತರ ಸಮೀಕ್ಷೆ ಫಲಿತಾಂಶ ಪ್ರಕಟವಾಗಿದೆ. ರಾಜ್ಯದಲ್ಲಿ BJP ಅಧಿಕಾರವನ್ನು ಪಡೆಯಲಿದೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಇನ್ನು ಡಿವಿ ರಿಸರ್ಚ್ ಚುನಾವಣೋತ್ತರ ಸಮೀಕ್ಷೆ ಪ್ರಕಾರ BJP ಮೂವತ್ತಾರರಿಂದ ನಲವತ್ನಾಲ್ಕು ಸೀಟುಗಳಲ್ಲಿ ಜಯವನ್ನ ಗಳಿಸಲಿದೆ. ಈ ಮೂಲಕ ರಾಜ್ಯದಲ್ಲಿ ಅಧಿಕಾರವನ್ನ ಪಡೆಯಲಿದೆ. ಇನ್ನು ದೆಹಲಿಯಲ್ಲಿ ಇಪ್ಪತ್ತಾರು ವರ್ಷಗಳಿಂದ BJP ಅಧಿಕಾರವನ್ನ ಪಡೆದಿಲ್ಲ. ದಿವಂಗತ ಸುಷ್ಮಾ ಸ್ವರಾಜ್ ರಾಜ್ಯದಲ್ಲಿ BJP ಯ ಕೊನೆಯ ಮುಖ್ಯಮಂತ್ರಿ ಆಗಿದ್ರು. ಇನ್ನು ಸಮೀಕ್ಷೆ ಪ್ರಕಾರ ಆಮ್ ಆದ್ಮಿ ಪಕ್ಷ ಇಪ್ಪತ್ತಾರರಿಂದ ಮೂವತ್ನಾಲ್ಕು ಸೀಟುಗಳಲ್ಲಿ ಜಯವನ್ನ ಗಳಿಸಲಿದೆ. ಈ ಮೂಲಕ ರಾಜ್ಯದಲ್ಲಿ ಮೂರನೇ ಬಾರಿಗೆ ಅಧಿಕಾರವನ್ನ ಪಡೆಯುವ ಪಕ್ಷದ ಕನಸು ನನಸಾಗೋದಿಲ್ಲ. ಹಾಲಿ AAP ದೆಹಲಿ, ಪಂಜಾಬ್ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ.